ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಹಾಸನ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಅರಸೀಕೆರೆ ತಾಲೂಕಿನ ಜೆಸಿಪುರದ ಪಂಚಾಯತ್ ರಸ್ತೆಯ 5 ಕಿಲೋಮೀಟರ್ ರಸ್ತೆ ಸುಸಜ್ಜಿತವಾಗಿ ನಿರ್ಮಾಣಗೊಂಡಿದ್ದು, ಆ ಗ್ರಾಮದ ವಾಹನ ಸವಾರರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ
ದೂರದರ್ಶನದೊಂದಿಗೆ ಕಾರ್ಯಪಾಲಕ ಇಂಜಿನಿಯರ್ ಹರೀಶ್, ಹಾಸನ ಜಿಲ್ಲೆಗೆ 222 ಕಿಲೋಮೀಟರ್ ರಸ್ತೆ ಕಾಮಗಾರಿ ಯೋಜನೆ ಮಂಜೂರಾಗಿದ್ದು, ಈಗಾಗಲೇ 214 ಕಿಲೋಮೀಟರ್ ಉದ್ದದ ರಸ್ತೆಯು ಪೂರ್ಣಗೊಂಡಿದೆ ಎಂದು ಹೇಳಿದರು.
ರಸ್ತೆಯ ಉದ್ದ 28.26 ಕಿಲೋಮೀಟರ್ ಆಗಿರುತ್ತದೆ. ಈ ರಸ್ತೆಗಳನ್ನು 5 ವರ್ಷ ನಿರ್ವಹಣೆ ಮಾಡಿ 6ನೇ ವರ್ಷದಲ್ಲಿ ಮರು ಡಾಂಬರೀಕರಣ ಮಾಡಿ ಮಾತೃ ಇಲಾಖೆಗೆ ನಾವು ಅದನ್ನ ಹಿಂದಿರುಗಿಸ್ತೇವೆ. ಈ ಭಾಗದ ಜನಗಳಿಗೆ ಸಂಪರ್ಕ ಕಲ್ಪಿಸಿ ಅನುಕೂಲವಾಗಿರುತ್ತೆ.
ಮುಂಚೆ ಈ ರಸ್ತೆ ಭಾರಿ
ಫಲಾನುಭವಿ ಶಿವಕುಮಾರ್, ಮುಂಚೆ ಇದ್ದ ಮಣ್ಣಿನ ರಸ್ತೆಯಲ್ಲಿ ಸಂಚರಿಸಲು ಕಷ್ಟವಾಗುತ್ತಿತ್ತು, ಈಗ ಸಂಚಾರ ಸುಲಭವಾಗಿದೆ.
ಭಾರಿ ಮಣ್ಣು ರೋಡಾಗಿ ಮಳೆ ಭಾರಿ
ಪ್ರಧಾನಮಂತ್ರಿಯವರ ಗ್ರಾಮ ಸಡಕ್ ಯೋಜನೆಯಿಂದ ನಮಗೆ ಅನುಕೂಲವಾಗಿದೆ ಎಂದರು.
ಈಗ ಪ್ರಧಾನಮಂತ್ರಿ ಇದು ಬಂದಮೇಲೆ ಈ ರೋಡ್ ಚೆನ್ನಾಗಿ ಆಗಿ ಓಡಾಡೋಕ್ಕೆ ಭಾರಿ ಅನುಕೂಲಕರವಾಗಿದೆ. ಈ ಎಲ್ಲ ರಸ್ತೆ ಅಭಿವೃದ್ಧಿ ಕಾರ್ಯವನ್ನು ಮಾಡಲಿಕ್ಕೆ ಎಲ್ಲ ಹಳ್ಳಿಲೂ ಭಾರಿ ಅನುಕೂಲ ಮಾಡಿಕೊಡೋಕ್ಕೆ ನಮ್ಮ ಪ್ರಧಾನಮಂತ್ರಿಗಳಿಗೆ, ಕೇಂದ್ರ ಸರ್ಕಾರಕ್ಕೆ ಭಾರಿ ಧನ್ಯವಾದಗಳನ್ನು ತಿಳಿಸ್ತೀವಿ.
ನಮ್ಮದು ಇದೇ ಕುರುಬರಳ್ಳಿ ಗ್ರಾಮದಲ್ಲಿ ನಮ್ಮ ಜಮೀನಿದೆ.
ಫಲಾನುಭವಿ ಯೂಸುಫ್, ಈ ಹಿಂದೆ ರಸ್ತೆ ಬಹಳ ಗುಂಡಿಗಳೇ ಇದ್ದವು, ವಾಹನಗಳಲ್ಲಿ ಸಂಚರಿಸಲು ಬಹಳ ಕಷ್ಟವಾಗುತ್ತಿತ್ತು.
ರೋಡು ಭಾಳ ತುಂಬ ಅನುಕೂಲ ಆಗಿದೆ.
ಈಗ ಕೇಂದ್ರ ಸರ್ಕಾರದ ಯೋಜನೆಯಿಂದ ನಮಗೆ ಸಹಾಯವಾಗಿದೆ ಎಂದರು.
ತೊಂದರೆ ಇತ್ತು. ರೋಡ್ ಅಂತೂ ಒಳ್ಳೆಯದಾಗಿದೆ. ಆದರೆ ಸ್ವಲ್ಪ ಇದು ಮುಂದೆ ಚೆನ್ನಾಗಿ ವಿಶಾಲವಾಗಿದೆ, ಸ್ವಲ್ಪ ಚಿಕ್ಕದಾಗಿದೆ. ಆ ಕಡೆ ಈ ಕಡೆ ಸೈಡ್ ಈ ಜಮೀನಲ್ಲಿ ಬಿಟ್ಕೊಡೋದ್ರಿಂದ ಸ್ವಲ್ಪ ತೊಂದರೆ ಆಗಿದೆ. ಅನುಕೂಲ ಆಗಿದೆ ಸರ್. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ಮಾಡಿರೋದ್ರಿಂದ ಈಗ ಸುಮಾರು ತುಂಬ ದಿವಸದಲ್ಲಿ ಈ ರಸ್ತೆ ಇರಲಿಲ್ಲ.
ಮತ್ತೋರ್ವ ಫಲಾನುಭವಿ ಅಂಬರೀಶ್, ಮುಂಚೆ ಈ ರಸ್ತೆಯಲ್ಲಿ ಸಂಚರಿಸಲು ಸಾಧ್ಯವಾಗುತ್ತಿರಲಿಲ್ಲ, ಈಗ ರಸ್ತೆ ದುರಸ್ತಿ ಮಾಡಿ ಕೇಂದ್ರ ಸರ್ಕಾರ ನಮಗೆ ಅನುಕೂಲ ಮಾಡಿಕೊಟ್ಟಿದೆ ಎಂದು ಹೇಳಿದರು.
ಸುಮಾರು ಈಗ ನಾವು ದೂರದ ಹೋಗ್ಬೇಕಂದ್ರೆ, ಈ ಶಾರ್ಟ್ಕಟ್ಟಾಗಿ ಮೇನಹಳ್ಳಿ ಕಡೆ ಈ ಕಡೆ ಎಲ್ಲ ಹೋಗ್ಬೇಕು ಅಂದರೆ ನಾವು ಈಗ ಯರಗೇನಹಳ್ಳಿ ಈಗ ಈ ಕಡೆಯಿಂದ ಹೋಗ್ಬೇಕಾದ್ರೆ ಸುಮಾರು ಒಂದು 5 ಕಿಲೋಮೀಟ್ರ್ 6 ಕಿಲೋಮೀಟ್ರು ಜಾಸ್ತಿ ಆಗೋದು. ಈಗ ಈ ರೋಡ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ ರೋಡು. ಮತ್ತು ಇದು ಒಂದು ಸ್ವಲ್ಪ ಎರೆಮಣ್ಣಿನ ಭೂಮಿ ಇರೋದ್ರಿಂದ ಈ ಡಾಂಬರ್ ರೋಡು ಮತ್ತು ಈ ಮಣ್ಣಿನ ರೋಡು ನಿಲ್ತಾ ಇರಲಿಲ್ಲ. ಹಂಗಾಗಿ ಈಗ ಈ CC road ಮಾಡಿರೋದ್ರಿಂದ ತುಂಬ ಅನುಕೂಲ ಆಗಿದೆ. ಮತ್ತು.